ಗೈಸ್, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಗಿರಿ ದೇವಸ್ಥಾನ ಅಂತ ನಮ್ಮ ಪಾವಗಡದ ಹತ್ರ ಇದೆ. ಹೊಸದಾಗಿ ಓಪನಿಂಗ್ ಆಗ್ತಾ ಇದೆ ಇಲ್ಲಿ. ಬಂದ್ಬಿಡಿ, ಎಲ್ಲ ದರ್ಶನ ಮಾಡ್ಕೊಬರೋಣ. ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದೀವಿ. ಒಳಗಡೆ ಹೋಗಿ ಫುಲ್ ಒಳಗಡೆ ಹೋಗ್ಬಿಟ್ರೆ ದೇವಸ್ಥಾನ ಬರುತ್ತೆ ನೋಡಿ ಗೈಸ್. ಮಸ್ತಾಗಿದೆ ಮಾತ್ರ. ಒಳಗಡೆ ಹೋಗ್ಬೇಕಾದ್ರೆ ಇದೆ ಎಂಟ್ರೆನ್ಸ್ ಮಾತ್ರ ಸಖತ್ತಾಗಿದೆ ದೇವಸ್ಥಾನ ಎಂಟ್ರೆನ್ಸು. ಫುಲ್ ಗ್ರೀನರಿ ದೇವಸ್ಥಾನ ಮಾತ್ರ ಚೆನ್ನಾಗಿದೆ, ಸೂಪರ್ ಆಗಿದೆ. ಹಿಂಗಿದೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಓ ಮೈ ಗಾಡ್, ಎಷ್ಟು ಕಾರ್ಗಳು ಬಂದವೆ. ಓ ಮೈ ಗಾಡ್, ನೆಕ್ಸ್ಟ್ ಲೆವೆಲ್ ಆಗಿದೆ ದೇವಸ್ಥಾನ. ಇವತ್ತು ಓಪನಿಂಗ್ ಇದೆ. ಬನ್ನಿ ಒಳಗಡೆ ಹೋಗ್ಬಿಟ್ಟು ದರ್ಶನ ತಗೊಬಿಡೋಣ. ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದೀವಿ. ನೆಕ್ಸ್ಟ್ ಲೆವೆಲ್ ದೇವಸ್ಥಾನ ಸಖತ್ತಾಗಿದೆ. ದೇವಸ್ಥಾನದಲ್ಲಿ ಜನ ಸಾಗರನೇ ತುಂಬ್ಕೊಂಡಿದೆ. ನಮ್ಮ ಅಣ್ಣವ್ರು ಬರ್ತಾ ಇದ್ದಾರೆ. ದೇವಸ್ಥಾನ ಮಾತ್ರ ಸಖತ್ತಾಗಿದೆ. ಇವತ್ತು ಓಪನಿಂಗ್ ಮಾಡಿರೋದು ಮಾತ್ರ ಮಸ್ತಾಗಿದೆ ಗೈಸ್. ಹೋಗ್ತಾ ಇದೀವಿ. ಇಲ್ಲಿ ನಮ್ಗೆ ನಾಮ ಇಡ್ತಾರೆ, ನಾಮ ಇಟ್ಸ್ಕೊಬಿಟ್ಟು ದರ್ಶನಕ್ಕೆ ಹೋಗೋದು. ಮತ್ತೆ ಇಟ್ಕೊಂಡಿದ್ದಾಯ್ತು. ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದೀವಿ. ಫುಲ್ ಜಾಸ್ತಿ ಇದೆ ದರ್ಶನಕ್ಕೆ, ಫುಲ್ ಜನ ಇದಾರೆ ನೋಡಿ ಗೈಸ್. ದರ್ಶನಕ್ಕೆ ಫುಲ್ ಜನ. ನಮ್ಗೆ ಫುಲ್ ದರ್ಶನ ಆಗ್ತಾ ಇದೆ, ದೇವರ ದರ್ಶನ. ದರ್ಶನ ಮುಗೀತು ಗೈಸ್, ಹೋಗ್ತಾ ಇದೀವಿ. ದರ್ಶನ ಮುಗಿಸ್ಕೊಂಡು, ದರ್ಶನ ಎಲ್ಲ ಮುಗ್ದೋಯ್ತು. ಈಗ ಹೋಗ್ತಾ ಇದೀವಿ, ಎಲ್ಲ ದರ್ಶನ ಮುಗೀತು. ತುಂಬಾ ಸುಟ್ಟಿದ್ದಾರೆ ನೋಡಿ, ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ ಗೈಸ್. ಇಪ್ಪತ್ತೈದು ಕ್ಯಾಲೆಂಡರ್ ಕೊಡ್ತಾ ಇದಾರೆ. ಜನ ಜಂಗುಳಿ ಜಗಳಾಟ ಕಿತ್ಲಾಟ ಮಾಡ್ಕೊಂಡು ತಗೊಂತಾ ಇದಾರೆ ಗೈಸ್. ದೇವಸ್ಥಾನಕ್ಕೆ ಬಂದ ದರ್ಶನಕ್ಕೆ ಹೋಗಿರೋ ಎಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ತೈದು ಕ್ಯಾಲೆಂಡರ್ ಕೊಡ್ತಾ ಇದ್ದಾರೆ. ಒಂದು ಬುಕ್ಕು ಕೊಟ್ಟಿದ್ದಾರೆ ವೆಂಕಟೇಶ್ವರ ಬಗ್ಗೆ ತಿಳ್ಕೊಳೋದಕ್ಕೆ. ಸಖತ್ತಾಗಿ ಎಲ್ಲ ಊಟಕ್ಕೆ ಹೋಗ್ತಾ ಇದ್ದಾರೆ. ಊಟ ಬಂದ್ಬಿಟ್ಟು ಒಳ್ಳೆ ಊಟ, ಪಲಾವು, ಮೊಸರನ್ನ, ವಡೆ, ಲಡ್ಡು ಇದೇ ಊಟ ನೋಡಿ ಗೈಸ್. ಊಟಕ್ಕೆ ಬಂದಿದ್ದೀವಿ, ಊಟಕ್ಕೆಲ್ಲ ಕೂತ್ಕೊಂಡಿದ್ದಾರೆ ಫುಲ್ ನೋಡಿ. ಮುಗೀತು ಊಟ, ದೇವಸ್ಥಾನ ದರ್ಶನನೂ ಮುಗೀತು, ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಕೆಳಗಡೆ.